ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಅನೇಕ ಸಂಶೋಧನೆಗಳು ಮತ್ತು ಆವಿಷ್ಕಾರಗಳ ಈ ವೈಜ್ಞಾನಿಕ ಯುಗದಲ್ಲಿ ವಿಜ್ಞಾನವು ಕಣ್ಣು ಮಿಟುಕಿಸುವುದರೊಳಗೆ ಅಸಾಧ್ಯವಾದದ್ದನ್ನು ಸಹ ಸಾಧ್ಯವಾಗಿಸುತ್ತದೆ. ಮೂಢನಂಬಿಕೆಗೆ ಸ್ಥಳವಿಲ್ಲ. ವಿಜ್ಞಾನ ಮತ್ತು ಮೂಢನಂಬಿಕೆಗಳು ಪರಸ್ಪರ ಭಿನ್ನವಾಗಿವೆ. ಆದರೂ ಅವು ಒಂದೇ ನಾಣ್ಯದ ಎರಡು ಮುಖಗಳು. ಅವುಗಳ ಪರಸ್ಪರ ಅವಲಂಬನೆಗೆ ತಿಳಿದಿಲ್ಲ. ಮೂಢನಂಬಿಕೆಗಳು ಸ್ವಯಂ ಹೇರಿದ ಸ್ವಾರ್ಥಿ ನಂಬಿಕೆಗಳು, ಯಾವುದೋ ಕಾಲ್ಪನಿಕ ಆದರೆ ಊಹಿಸಲಾಗದ ಅಪನಂಬಿಕೆ ಅಥವಾ ಕೇವಲ ನಂಬಿಕೆಗಳು. ಆದರೆ ವಿಜ್ಞಾನವು ಈ ಯುಗದ ಅತ್ಯಂತ ಪ್ರಸಿದ್ಧ ಮತ್ತು ಜನಪ್ರಿಯ ಪದವಾಗಿದೆ. ವಿಜ್ಞಾನವು ಸ್ವತಃ ಒಂದು ಸಿಹಿ ಆರಂಭವಾಗಿದೆ ಮತ್ತು ಕೆಲವೊಮ್ಮೆ ಕಹಿ ಅಂತ್ಯವಾಗಿದೆ. ಆದರೆ ಮೂಢನಂಬಿಕೆಗಳು ಪ್ರಾರಂಭ ಅಥವಾ ಅಂತ್ಯವನ್ನು ಹೊಂದಿಲ್ಲ. ನಮ್ಮ ಭಾರತದಲ್ಲಿರುವ ಮೂಢನಂಬಿಕೆಗಳ ಹಿಂದಿರುವ ವೈಜ್ಞಾನಿಕ ಸತ್ಯವನ್ನು ಈ ವಿಡಿಯೋದಲ್ಲಿ ನೋಡೋಣ. ಹೊರಗಡೆ ಹೋಗುವ ಮುನ್ನ ಮೊಸರು ಮತ್ತು ಸಕ್ಕರೆಯನ್ನು ತಿನ್ನುವುದು ಅದೃಷ್ಟ ಎಂದು ಪರಿಗಣಿಸಲಾಗುತ್ತದೆ. ಏಕೆಂದರೆ ಮೊಸರು ಸೇವನೆಯು ಹೊಟ್ಟೆಯ ಮೇಲೆ ತಂಪಾಗುವ ಪರಿಣಾಮವನ್ನು ಬೀರುತ್ತದೆ ಮತ್ತು ಸಕ್ಕರೆ ಸೇವಿಸುವುದರಿಂದ ತ್ವರಿತ ಗ್ಲೂಕೋಸ್ ಅನ್ನು ನೀಡುತ್ತದೆ. ಕೆಲಸ ಸುಲಭ ಮತ್ತು ಯಶಸ್ವಿ ಆಗುತ್ತದೆ. ಈ ಸಂಯೋಜನೆಯು ಭಾರತೀಯರಿಗೆ ಅನಿವಾರ್ಯವಾಗಿದೆ ಮತ್ತು ಅದರ ಸೇವನೆಯು ನಿಧಾನವಾಗಿ ಅದೃಷ್ಟಕ್ಕೆ ಸಂಬಂಧಿಸಿದೆ. ಕೆಲವು ದಿನಗಳಲ್ಲಿ ಕೂದಲು ತೊಳೆಯಬೇಡಿ ಅಥವಾ ಕತ್ತರಿಸಬೇಡಿ. ಮಂಗಳವಾರ ಅಥವಾ ಗುರುವಾರದಂತಹ ಕೆಲವು ದಿನಗಳಲ್ಲಿ ಕೂದಲು ತೊಳೆಯುವುದು ಅಥವಾ ಕತ್ತರಿಸುವುದು ದುರದೃಷ್ಟ ಎಂದು ಪರಿಗಣಿಸಲಾಗುತ್ತದೆ. ಆದರೆ ಇದರ ಹಿಂದಿರುವ ವೈಜ್ಞಾನಿಕ ಸತ್ಯ ಏನೆಂದರೆ ಇದು ನೀರಿನ ನಿರ್ವಹಣೆಯ ಅಭ್ಯಾಸಗಳಲ್ಲಿ ಒಂದಾಗಿರುವುದರಿಂದ ಇದರಲ್ಲಿ ಯಾವುದೇ ಸತ್ಯವಿಲ್ಲ. ಇದಲ್ಲದೆ ಆ ದಿನಗಳಲ್ಲಿ ಕ್ಷೌರಿಕರು ಆ ದಿನಗಳಲ್ಲಿ ರಜಾದಿನವನ್ನು ಪಡೆದರು. ಆದ್ದರಿಂದ ಅವರಿಗೆ ರಜೆ ನೀಡಲು ಜನರು ಆ ದಿನಗಳಲ್ಲಿ ಕೂದಲನ್ನು ಕತ್ತರಿಸುವುದಿಲ್ಲ. ದೇವರ ಸ್ವರೂಪವಾದ ತುಳಸಿ ಎಲೆಗಳನ್ನು ಎಂದಿಗೂ ಅಗೆಯಬೇಡಿ ಎಂದು ನಮ್ಮ ಪೂರ್ವಜರು ಹೇಳುತ್ತಾರೆ. ಏಕೆಂದರೆ ಅದರ ಹಿಂದೆ ಇರುವ ವೈಜ್ಞಾನಿಕ ಸತ್ಯವೆಂದರೆ ತುಳಸಿ ಎಲೆಗಳಲ್ಲಿ ಆರ್ಸೆನಿಕ್ ಇರುತ್ತದೆ. ಇದು ನಮ್ಮ ದಂತಕವಚದ ಅವನತಿಗೆ ಕಾರಣವಾಗಬಹುದು. ಆದ್ದರಿಂದ ತುಳಸಿ ಎಲೆಗಳನ್ನು ಅಗೆಯುವ ಬದಲು ನೇರವಾಗಿ ನುಂಗುತ್ತಾರೆ. ಮತ್ತೆ ನಮ್ಮ ಭಾರತದಲ್ಲಿ ಶವ ಸಂಸ್ಕಾರದ ಸಮಾರಂಭದಲ್ಲಿ ಭಾಗವಹಿಸಿದ ನಂತರ ಸ್ನಾನ ಮಾಡುವುದು ಅವಶ್ಯಕ. ಆದರೆ ಇದು ನಮ್ಮ ಪೂರ್ವಜರು ಸಿಡುಬು, ಹೆಪಟೈಟಿಸ್ ಮತ್ತು ಇತರ ಮಾರಣಾಂತಿಕ ಕಾಯಿಲೆಗಳ ವಿರುದ್ಧ ಲಸಿಕೆಗಳನ್ನು ಹೊಂದಿದ್ದಿಲ್ಲ. ಆ ಕಾರಣ ಆವಾಗಿನ ಜನರು ಶವ ಸಂಸ್ಕಾರ ಮುಗಿದ ನಂತರ ಮನೆಯಲ್ಲಿ ಸ್ನಾನ ಮಾಡುತ್ತಿದ್ದರು. ಅದು ಇಂದಿಗೂ ನಡೆದು ಬಂದಿದೆ. ಆದರೆ ಈಗಿನ ಕಾಲದಲ್ಲಿ ಮಕ್ಕಳಿಗೆ ದೆವ್ವ ಎಂಬ ಮೂಢನಂಬಿಕೆಯನ್ನು ಒಕ್ಕಿಸಿ ಸ್ನಾನ ಮಾಡಿಸುವುದು ಅಪನಂಬಿಕೆವಾಗಿದೆ. ಮುಟ್ಟಿನ ಮಹಿಳೆಯರನ್ನು ಅಶುದ್ಧ ಎಂದು ಪರಿಗಣಿಸಲಾಗುತ್ತದೆ. ಭಾರತದಂತಹ ದೇಶದಲ್ಲಿ ಇದು ತುಂಬಾ ಪ್ರಚಲಿತವಾಗಿದೆ ಮತ್ತು ಇದು ಅನೇಕ ಇತರ ಮೂಢನಂಬಿಕೆಗಳಿಗೆ ಕಾರಣವಾಯಿತು. ಆ ಸಮಯದಲ್ಲಿ ಅವರಿಗೆ ಅಡುಗೆಮನೆ, ದೇವಸ್ಥಾನ, ಮಸೀದಿ ಮತ್ತು ಇತರ ಧಾರ್ಮಿಕ ಸ್ಥಳಗಳಲ್ಲಿ ಮಹಿಳೆಯರಿಗೆ ಪ್ರವೇಶವಿರಲಿಲ್ಲ. ಯಾವುದೇ ಮನೆಯ ಕರ್ತವ್ಯಗಳನ್ನು ನಿರ್ವಹಿಸಲು ಅವರಿಗೆ ಅವಕಾಶವಿರಲಿಲ್ಲ. ಕಾರಣವೇನೆಂದರೆ ಆ ಸಮಯದಲ್ಲಿ ಮಹಿಳೆಯರು ಸಾಕಷ್ಟು ರಕ್ತದ ನಷ್ಟದಿಂದ ತುಲನಾತ್ಮಕವಾಗಿ ದುರ್ಬಲರಾಗಿದ್ದಾರೆ. ಹೀಗಾಗಿ ಅವರಿಗೆ ಸಂಪೂರ್ಣ ವಿಶ್ರಾಂತಿ ನೀಡಲಾಗಿದೆ.
ಇದಲ್ಲದೆ ದೇವರ ಪ್ರಾಚೀನ ಕಲ್ಲಿನ ಪ್ರತಿಮೆಗಳು ವಾತಾವರಣದೊಂದಿಗೆ ಒಂದು ನಿರ್ದಿಷ್ಟ ಸಮತೋಲನವನ್ನು ಕಾಯ್ದುಕೊಳ್ಳುತ್ತವೆ ಮತ್ತು ಯಾವುದೇ ಅಡಚಣೆ ಉಂಟಾದರೆ ಕುಸಿಯಬಹುದು. ಈ ಅವಧಿಯಲ್ಲಿ ಮಹಿಳೆಯರು ಹೆಚ್ಚಿನ ಶಾಖವನ್ನು ಬಿಡುಗಡೆ ಮಾಡುವುದರಿಂದ ಅವರನ್ನು ದೇವಾಲಯದ ಒಳಗೆ ಅನುಮತಿಸುವುದಿಲ್ಲ, ಏಕೆಂದರೆ ಇದು ನೈಸರ್ಗಿಕ ಸಮತೋಲನದಲ್ಲಿ ಅಡಚಣೆಯನ್ನು ಉಂಟುಮಾಡಬಹುದು ಮತ್ತು ವಿಗ್ರಹಗಳಲ್ಲಿ ಬಿರುಕುಗಳನ್ನು ಉಂಟುಮಾಡಬಹುದು. ಭಾರತದಲ್ಲಿ ಹಲ್ಲಿ ಮನುಷ್ಯನ ಮೇಲೆ ಬಿದ್ದರೆ ದುರದೃಷ್ಟ ಎಂದು ಹೇಳಲಾಗುತ್ತದೆ. ಆದರೆ ಅದರ ಹಿಂದಿರುವ ವೈಜ್ಞಾನಿಕ ಕಾರಣವೇನೆಂದರೆ ಹಲ್ಲಿ ಶತ್ರುಗಳಿಂದ ರಕ್ಷಿಸಿಕೊಳ್ಳಲು ತನ್ನ ದೇಹದಿಂದ ವಿಷಕಾರಿ ರಾಸಾಯನಿಕಗಳನ್ನು ಬಿಡುಗಡೆ ಮಾಡುತ್ತದೆ ಮತ್ತು ಅದು ಮಾನವನ ದೇಹ ಅಥವಾ ಆಹಾರದ ಮೇಲೆ ಬಿದ್ದರೆ ಅದು ಅದನ್ನು ಕಲುಷಿತಗೊಳಿಸಲು ಬದ್ಧವಾಗಿದೆ. ಆದ್ದರಿಂದ ಯಾರೊಬ್ಬರ ಮೇಲೆ ಹಲ್ಲಿ ಬಿದ್ದ ನಂತರ ಸ್ನಾನವನ್ನು ತೆಗೆದುಕೊಳ್ಳುವುದು ರೂಢಿಯಾಗಿದೆ. ಇದು ಯಾವುದೇ ಕೆಟ್ಟ ರೂಢಿಯಲ್ಲ. ಭಾರತದಲ್ಲಿ ಮನೆ ಕಟ್ಟಿದಾಗ ಅಥವಾ ಮದುವೆ ಕಾರ್ಯ ಇನ್ನಿತರ ಯಾವುದೇ ಸಮಾರಂಭಗಳಲ್ಲಿ ಮನೆಯ ಬಾಗಿಲಿಗೆ ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿಯನ್ನು ಕಟ್ಟುವುದು ಸರ್ವೇ ಸಾಮಾನ್ಯವಾಗಿದೆ. ಇದು ಸಮಾಜದಲ್ಲಿ ಕಂಡುಬರುವ ಮೂಢನಂಬಿಕೆಗಳಲ್ಲಿ ಒಂದಾಗಿದೆ. ನಿಂಬೆ ಮತ್ತು ಮೆಣಸಿನಕಾಯಿಗಳ ಗುಣಗಳಿಂದ ಅದರ ಬಳಕೆಯನ್ನು ಹೆಚ್ಚಾಗಿ ಮಾಡಲಾಗುತ್ತದೆ, ಏಕೆಂದರೆ ಅವುಗಳು ವಿವಿಧ ವಿಟಮಿನ್ಗಳಲ್ಲಿ ಸಮೃದ್ಧವಾಗಿವೆ. ವಾಸನೆಯು ಕಿಟಕಿಗಳಿಂದ ದೂರವಿರಿಸಲು ಸಹಾಯ ಮಾಡುತ್ತದೆ. ಹೀಗಾಗಿ ನಮ್ಮ ಪೂರ್ವಜರು ಸಮಾರಂಭಗಳಲ್ಲಿ ಇದನ್ನು ಸಂಕೇತವಾಗಿ ಬಳಸುತ್ತಿದ್ದರು. ಅದು ಈಗ ತರ್ಕವಾಗಿ ಮಾರ್ಪಟ್ಟಿದೆ. ಭಾರತದಂಥ ದೇಶದಲ್ಲಿ ಹಳ್ಳಿಗಳ ಪ್ರದೇಶದಲ್ಲಿ ಬಾವಲಿಗಳು ಮನೆಗೆ ಪ್ರವೇಶಿಸಿದರೆ ಸಾವು, ಅದು ಕೆಟ್ಟ ಶಕುನ ಎಂದು ಪರಿಗಣಿಸಲಾಗುತ್ತಿತ್ತು. ಈ ಮೂಢನಂಬಿಕೆಯ ಹಿಂದಿರುವ ನಿಜವಾದ ವೈಜ್ಞಾನಿಕ ಕಾರಣವೇನೆಂದರೆ ಬಾವಲಿಗಳು ತಮ್ಮೊಂದಿಗೆ ಸಾಕಷ್ಟು ಮಾರಣಾಂತಿಕ ಕಾಯಿಲೆಗಳನ್ನು ತರುತ್ತವೆ ಮತ್ತು ಆ ದಿನಗಳಲ್ಲಿ ಯಾವುದೇ ವೈದ್ಯಕೀಯ ಸೌಲಭ್ಯವಿಲ್ಲದಿದ್ದಾಗ ಜನರು ರೇಬೀಸ್, ಎಬೋಲಾ ಮತ್ತು ನಿಪಾ ದಂತಹ ಅನಾರೋಗ್ಯದಿಂದ ಸಾಯುತ್ತಿದ್ದರು. ಹುಂಚೆಹಣ್ಣಿನ ಮರದಲ್ಲಿ ದೆವ್ವಗಳು ಕಂಡುಬರುತ್ತವೆ ಎಂಬುದು ಪೂರ್ವಜರ ನಂಬಿಕೆ. ಅದು ಇಂದಿಗೂ ಚಾಲ್ತಿಯಲ್ಲಿ ಇದೆ. ಹುಂಚೆಹಣ್ಣಿನ ಮರದ ಕೆಳಗಡೆ ರಾತ್ರಿ ವೇಳೆ ಮನುಷ್ಯರು ಮಲಗಿಕೊಂಡರೆ ದೆವ್ವಗಳು ಅವರನ್ನು ಸಾಯಿಸುತ್ತವೆ ಎಂದು ಅಪನಂಬಿಕೆ. ಆದರೆ ಅದರ ಹಿಂದಿರುವ ವೈಜ್ಞಾನಿಕ ಕಾರಣ ಮರಗಳು ಹಗಲಿನಲ್ಲಿ ಇಂಗಾಲದ ಡೈಆಕ್ಸೈಡನ್ನು ತೆಗೆದುಕೊಂಡು ಆಕ್ಸಿಜನ್ ಬಿಡುಗಡೆ ಮಾಡುತ್ತವೆ. ಆದರೆ ರಾತ್ರಿ ವೇಳೆ ಆಕ್ಸಿಜನ್ ತೆಗೆದುಕೊಂಡು ಇಂಗಾಲದ ಡೈಆಕ್ಸೈಡನ್ನು ಹೊರಬಿಡುತ್ತವೆ. ಆದ ಕಾರಣ ಮನುಷ್ಯರಿಗೆ ಉಸಿರುಗಟ್ಟದಂತಾಗಿ ಅವರು ಸಾಯುವ ಸ್ಥಿತಿಯಲ್ಲಿ ಬರುತ್ತಾರೆ. ಭಾರತದಲ್ಲಿ ನಮ್ಮ ಪೂರ್ವಜರು ನದಿಗಳಲ್ಲಿ ನಾಣ್ಯಗಳನ್ನು ಎಸೆಯುತ್ತಿದ್ದರು. ಅದರ ಹಿಂದೆ ಇರುವ ವೈಜ್ಞಾನಿಕ ಕಾರಣವೆಂದರೆ ಪ್ರಾಚೀನ ಕಾಲದಲ್ಲಿ ಹೆಚ್ಚಿನ ಕರೆನ್ಸಿಗಳು ತಾಮ್ರದಿಂದ ಮಾಡಲ್ಪಟ್ಟವು ಮತ್ತು ತಾಮ್ರದ ನಾಣ್ಯಗಳನ್ನು ನದಿಗಳಿಗೆ ಎಸೆಯುವ ಮೂಲಕ ನಮ್ಮ ಪೂರ್ವಜರು ಅವರು ಶುದ್ಧ ನೀರನ್ನು ಸೇವಿಸುತ್ತಿದ್ದರು. ತಾಮ್ರವು ಆಂಟಿ ಮೈಕ್ರೋಬಿಯಲ್ ಆಸ್ತಿಯನ್ನು ಹೊಂದಿದೆ ಮತ್ತು ಇದು ನೈಂಟಿ ನೈನ್ ಪರ್ಸೆಂಟ್ ಸೋಂಕನ್ನು ಉಂಟುಮಾಡುವ ಬ್ಯಾಕ್ಟೀರಿಯಾವನ್ನು ಕೊಲ್ಲುತ್ತದೆ ಎಂದು ವಿಜ್ಞಾನವು ಹೇಳುತ್ತದೆ. ಆದರೆ ಇಂದು ನಾವು ತಾಮ್ರದ ನಾಣ್ಯಗಳನ್ನು ಬಳಸುವುದಿಲ್ಲ ಅಥವಾ ನೇರವಾಗಿ ನದಿಯ ನೀರನ್ನು ಕುಡಿಯುವುದಿಲ್ಲ. ಈ ನಂಬಿಕೆಯು ಅದೃಷ್ಟಕ್ಕಿಂತ ಹೆಚ್ಚು ಮಾಲಿನ್ಯವನ್ನು ತಂದಿದೆ.
ಇದಿಷ್ಟು ನಮ್ಮ ಭಾರತದಲ್ಲಿರುವ ಮೂಢನಂಬಿಕೆಗಳ ಹಿಂದಿನ ವೈಜ್ಞಾನಿಕ ಕಾರಣಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ.